ಬೆಳಗಾವಿಯ ಹಿರಿಯ ಗಾಂಧಿವಾದಿ ಚಿಂತಕರಾಗಿರುವ ಸ್ವಾತಂತ್ರ್ಯ ಸೇನಾನಿ ಮತ್ತು ಸಂಯುಕ್ತ ಮಹಾರಾಷ್ಟ್ರ ಚಲನೆಯ ನಾಯಕ ಕಾಮ್ರೇಡ್ ಕೃಷ್ಣ ಮೆಣಸೆ ಮಹಾತ್ಮ ಗಾಂಧಿ ಚಿಂತನೆ ಗೌರವ ಪ್ರಶಸ್ತಿ ಕೊಲ್ಲಾಪುರದ ಸಂಸದ ಛತ್ರಪತಿ ಶಾಹು ಮಹಾರಾಜ್ ಅವರ ಕೈಗಳಿಂದ ನೀಡಲಾಯಿತು. ಮಹಾತ್ಮ ಗಾಂಧಿ ಚಿಂತನೆ ವೇದಿಕೆ ಗಡಿಂಗ್ಲಸ್ ಕೊಲ್ಲಾಪುರ ಜಿಲ್ಲೆಯ ವತಿಯಿಂದ ಬುಧವಾರ ಎರಡು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಜ್ಯೋತಿ ಕಾಲೇಜ್ ಕ್ಲಬ್ ರಸ್ತೆಯಲ್ಲಿರುವ ಬೆಳಗಾವಿಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಛತ್ರಪತಿ ಶಾಹು ಮಹಾರಾಜ್ ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದರು. ಕಾರ್ಯಕ್ರಮದ ಆರಂಭದಲ್ಲಿ ಗಾಂಧೀಜಿಯ ಪ್ರಾರ್ಥನೆಯೊಂದಿಗೆ ಆರಂಭವಾಯಿತು. ಈ ಸಂದರ್ಭದಲ್ಲಿ ಕಾಮ್ರೇಡ್ ಕೃಷ್ಣ ಮೆಣಸೆ ಅವರಿಗೆ ಛತ್ರಪತಿ ಶಾಹು ಮಹಾರಾಜ್ ಅವರ ಕೈಗಳಿಂದ ಮಹಾತ್ಮ ಗಾಂಧಿ ಚಿಂತನೆಯ ಗೌರವ ಪ್ರಶಸ್ತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಸೀಮಾ ಭಾಗದ ಮಹಾರಾಷ್ಟ್ರ ಏಕೀಕರಣ ಸಮಿತಿಯ ಪದಾಧಿಕಾರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಉಪಸ್ಥಿತರಿದ್ದರು. ರಾಜಶೇಖರ್ ಹಿರೇಮಠ್, ಕೆಎನ್ಎನ್ ಕನ್ನಡ, ಬೆಳಗಾವಿ.